ಈಗಿನ ಟೈಮ್ನಾಗ ಮಂದಿ ರೊಕ್ಕನ ಚಲೋ ಸಂಪಾದನೆ ಮಾಡ್ತಾರ, ಆದ್ರ ರೊಕ್ಕನ ಉಳಿಯಂಗಿಲ್ಲ ಅನ್ನೋ ಮಾತು ಭಾಳ ಕೇಳ್ತೀವಿ. ರೊಕ್ಕ ಉಳ್ಸಾಕ ಆಗ್ಲಾರ್ದ ಕಾರಣ ಮತ್ತದ ಸೇಮ್ ಜವಾಬ್ದಾರಿ. ನೆಕ್ಸ್ಟ್ ಇನ್ಕ್ರಿಮೆಂಟ್ ಬಂದ ಕೂಡಲೇ ನಾವು ಈ ಪರಿಸ್ಥಿತಿಯಿಂದ ಪಾರಾಗ್ತೀವಿ ಅಂತ ಸಮಾಧಾನ ಮಾಡ್ಕೊಂಡು ಸುಮ್ಮಾಗೋದು. ಆದ್ರ ನೆಕ್ಸ್ಟ್ ಇನ್ಕ್ರಿಮೆಂಟಿಗೆ ಏನಾದ್ರು ಸುಧಾರಣೆ ಆಕೇತನ? ಇಲ್ಲ. ಆದ್ರ ಅವ್ರು ಹೇಳೋ ಕಾರಣನ ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ರಿ, ಅವ್ರ ತಮ್ಮ ರೊಕ್ಕ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ತಿರಂಗಿಲ್ಲ. ಹಿಂಗಾಗಿ ಅವ್ರ ಪ್ರಾಬ್ಲಮ್ ಯಾವತ್ತೂ ಸಾಲ್ವ್ ಆಗೋದಿಲ್ಲ. ಅವರಿಗೆ ರೊಕ್ಕ ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡಕ್ ಹೇಳಿದ್ರೆ, ಏ ಮಾರಾಯ, ದೊಡ್ಡ ತಲೆಬ್ಯಾನಿ ಕೆಲಸ, ಅದನ್ಯಾವ ಮಾಡ್ಕೊತ ಕುಂದಿರ್ತಾನ ಅಂತಾರ. ಅವ್ರ ರೊಕ್ಕ ಮ್ಯಾನೇಜ್ ಮಾಡೋದು ಬಿಟ್ಟು ಸಾಲದಾಗ ಜಿಂದಗಿ ತೆಗಿತಾರ. The Secret of Millionaire Mind ಲೇಖಕರಾದ ಟಿ ಹಾರ್ವ್ ಎಕರ್ ಹೇಳೋದೇನಂದ್ರ, ನೀವು ಎಷ್ಟು ಗಳಿಸ್ತೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನ ಹೆಂಗ್ ಮ್ಯಾನೇಜ್ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್. ಯಾರಿಗೆ ರೊಕ್ಕ ಮ್ಯಾನೇಜ್ ಮಾಡೋದು ಬಹಳ ಕಷ್ಟ ಅನಿಸ್ತೈತೋ ಅಂಥವ್ರಿಗೆ ನಾನು The Secrets of Millionaire Mind ಈ ಬುಕ್ಕಿಂದ ಕೆಲವು ಟ್ರಿಕ್ಸ್ನ ಹೇಳ್ಕೊಡ್ತೀನಿ. Divide your income. ನೀವು ಖರ್ಚು ಮಾಡೋಕ್ಕಿಂತ ಮೊದಲು ನಿಮ್ಮ ಇನ್ಕಮ್ನ ಐದು ಕ್ಯಾಟಗರಿ ಒಳಗೆ ಡಿವೈಡ್ ಮಾಡ್ಬೇಕು. ಅಂದ್ರೆ ಒಂದನೇದ್ದು ಹೂಡಿಕೆ ಮಾಡೋ ಸಲುವಾಗಿ savings, that is investment savings, regular savings, education savings ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ, entertainment savings, last one is all other expenses, ಅಂದ್ರೆ ನಿಮ್ಮ ರೆಗ್ಯುಲರ್ ಖರ್ಚುಗಳು ಏನಿರ್ತಾವಲ್ಲ ಅವು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಈ ಎಲ್ಲ ಕ್ಯಾಟಗರಿಗೂ ನಿಮ್ಮ ಕಡೆ ರೊಕ್ಕ ಬಂದ ತಕ್ಷಣ ಡಿವೈಡ್ ಮಾಡಿಬಿಡ್ಬೇಕು. ಸ್ವಲ್ಪ ಲೇಟ್ ಮಾಡೋ ಹಂಗ ಇಲ್ಲ, ಯಾಕಂದ್ರೆ ಸ್ವಲ್ಪ ಲೇಟ್ ನಿಮಗೆ ಭಾಳ ತುಟ್ಟಕ್ಕೈತಿ. ನಾವು ಮೊದಲನೇ ಕ್ಯಾಟಗರಿಗೆ ಬರೋದಾದ್ರೆ ಇನ್ವೆಸ್ಟ್ಮೆಂಟ್ ಸೇವಿಂಗ್ಸ್. ಈ ಕ್ಯಾಟಗರಿ ಒಳಗೆ ten percent of your income ಹಾಕ್ಬೇಕು. ಈ ಟೆನ್ ಪರ್ಸೆಂಟ್ ಅಮೌಂಟ್ ನೀವು ಯಾವುದೇ ಕಾರಣಕ್ಕೂ ಖರ್ಚು ಮಾಡೋ ಹಂಗಿಲ್ಲ. ಈ ಟೆನ್ ಪರ್ಸೆಂಟ್ ನೀವು ಪ್ರಾಪರ್ಟಿ ಖರೀದಿ ಮಾಡ್ರಿ, ಇಲ್ಲ ಗೋಲ್ಡ್ ಖರೀದಿ ಮಾಡ್ರಿ, ಬಾಂಡ್ ಖರೀದಿ ಮಾಡ್ರಿ, ಶೇರ್ ಖರೀದಿ ಮಾಡ್ರಿ. ನೀವು ಈ ಅಮೌಂಟ್ ಆಗಲಿ, ಇದರಿಂದ ಬರೋ ಲಾಭ ಆಗಲಿ ಖರ್ಚು ಮಾಡೋ ಹಂಗಿಲ್ಲ. ಈ ಸಣ್ಣ ಅಮೌಂಟ್ ನಿಮಗೆ ಮುಂದೆ ಬಹಳ ದೊಡ್ಡ ರಿಟರ್ನ್ ಕೊಡ್ತೈತಿ. ನಾ ನನ್ನ ಲಾಸ್ಟ್ ವಿಡಿಯೋದಾಗೂ ಇದನ್ನ ಹೇಳೇನಿ, ನೀವು ಆ ವಿಡಿಯೋನು ನೋಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೇನೆ. ಎರಡನೇ ಕ್ಯಾಟಗರಿ ರೆಗ್ಯುಲರ್ ಸೇವಿಂಗ್ಸ್. ಈ ಕ್ಯಾಟಗರಿ ನೀವು ಟೆನ್ ಪರ್ಸೆಂಟ್ ಹಾಕ್ಬೇಕು. ಈ ಅಮೌಂಟ್ ನೀವು ನಿಮ್ಮ ಅಗದಿ ಎಮರ್ಜೆನ್ಸಿ ಸಿಚುವೇಶನ್ ಸಲುವಾಗಿ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಹಾಸ್ಪಿಟಲ್ ಖರ್ಚು, ಇಲ್ಲ ಹಾಲಿಡೇ ಟ್ರಿಪ್ಪು, ಇಲ್ಲ ಏನಾರ ದೊಡ್ಡ ವಸ್ತು ಖರೀದಿ ಮಾಡೋದಿದ್ರ. ಆದ್ರೆ ರೊಕ್ಕ ಐತಿ ತಡಿ ಅಂತೇಳಿ ನೀವು ಇದನ್ನೆಲ್ಲದಕ್ಕೂ ಯೂಸ್ ಮಾಡೋ ಹಂಗಿಲ್ಲ. Only for emergency.
ಮೂರನೇದ್ದು ಎಜುಕೇಶನ್ ಸೇವಿಂಗ್ಸ್. ಇದಕ್ಕೂ ಸತ್ಯಕ್ಕೆ ನೀವು ಟೆನ್ ಪರ್ಸೆಂಟ್ ಹಾಕ್ಬೇಕು. ಇದು ಬಹಳ ಇಂಪಾರ್ಟೆಂಟ್ ಸೇವಿಂಗ್ಸ್. ಯಾಕಂದ್ರೆ ಈಗೀಗ ಎಜುಕೇಶನ್ ಅನ್ನೋದು ದೊಡ್ಡ ಪ್ರಾಫಿಟಬಲ್ ಬಿಸ್ನೆಸ್ ಆಗಿ ಬೆಳೆಯಾಕತ್ತೈತಿ. ಕಾಂಪಿಟೇಷನ್ ನಡೆದೈತಿ, ಫೀಸ್ ಯಾರು ಜಾಸ್ತಿ ಕಲೆಕ್ಟ್ ಮಾಡ್ತಾರ ನೋಡೋಣ ಅನ್ನೋದು. ಬಿಡ್ರಿ, ಅದ್ರ ಬಗ್ಗೆ ಮತ್ತೆ ಯಾವಾಗಾರ ಮಾತಾಡೋಣಂತ. ನೀವು ಇದನ್ನ ಮುಂದೆ ಬಹಳ ವರ್ಷ ತನಕ ಮಾಡ್ಬೇಕಾಕೈತಿ. ಯಾಕಂದ್ರೆ ಎಷ್ಟೋ ಮಂದಿ ತಮ್ಮ ಇನ್ಕಮ್ ತರ್ಟಿ ಟು ಫೋರ್ಟಿ ಪರ್ಸೆಂಟ್ ಬರೀ ಎಜುಕೇಶನ್ಗೆ ಖರ್ಚು ಮಾಡ್ತಾರ. ನೆನ್ಪಿಟ್ಕೋರಿ, ನಿಮ್ಮ ಮಕ್ಕಳ ಸ್ಕೂಲ್ ಸೆಲೆಕ್ಟ್ ಮಾಡುವಾಗ ನಿಮ್ಮ ಇನ್ಕಮ್ ಟೆನ್ ಪರ್ಸೆಂಟ್ ಒಳಗೆ ಸ್ಕೂಲ್ ಫೀಸ್ ಇರುವಂತದ್ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಮಕ್ಕಳ ಸ್ಕೂಲ್ ಫೀ ಹತ್ತು ಪರ್ಸೆಂಟ್ಗಿಂತ ಕಮ್ಮಿ ಇದ್ರೆ ಬಾಕಿ ಅಮೌಂಟ್ ಎಜುಕೇಶನ್ ಫಂಡ್ ಅಂತೇಳಿ ಒಂದು ಅಕೌಂಟ್ ಮಾಡ್ರಿ, ಅದ್ರೊಳಗೆ ಜಮಾ ಮಾಡ್ಕೊಂತ ಹೋಗ್ರಿ. ಇದರಿಂದ ನಿಮಗೆ ಮುಂದೆ ಎಜುಕೇಶನ್ ಸಲುವಾಗಿ ಯಾವುದೇ ತರ ತೊಂದರೆ ಆಗೋದಿಲ್ಲ. ನಾಲ್ಕನೇದು ಮತ್ತು ಭಾಳ ಇಂಪಾರ್ಟೆಂಟ್ ಎಂಟರ್ಟೈನ್ಮೆಂಟ್ ಸೇವಿಂಗ್ಸ್. ಈ ಕ್ಯಾಟಗರಿಗೂ ನೀವು ಹತ್ತು ಪರ್ಸೆಂಟ್ ಹಾಕ್ಬೇಕು. ಆದ್ರೆ ಈ ಅಮೌಂಟ್ ಸೇವಿಂಗ್ಸ್ ಅಲ್ಲ, ಇದು ನೀವು ಒಂದ್ ತಿಂಗಳೊಳಗೆ ನಿಮ್ಮ ಮೇಲೆ ಖರ್ಚು ಮಾಡ್ಕೋಬೇಕು. ಹೊಸ ಮೊಬೈಲ್ ಖರೀದಿ, ಡ್ರೆಸ್ ಖರೀದಿ, ಮೂವಿ, ಈ ಟೈಪ್ ನಿಮ್ಗೆ ಏನ್ ಅನಿಸ್ತೋ ಅದನ್ನ ಮಾಡ್ರಿ. ಈ ಕ್ಯಾಟಗರಿನ ಲೇಖಕರು ಲಾಂಗ್ ಟರ್ಮ್ ಸೇವಿಂಗ್ಸ್ ಸಲುವಾಗಿ ಬಹಳ ಇಂಪಾರ್ಟೆಂಟ್ ಅಂತಾರ. ಯಾಕಂದ್ರ ನಾವು ರೊಕ್ಕ ಉಳಿಸೋ ಗದ್ದಲ್ದಾಗ ಸೆಲ್ಫ್ ಕೇರ್ ಮಾಡೋದು ಬಿಟ್ಬಿಡ್ತೇವಿ. ಆ ಸೆಲ್ಫ್ ಕೇರ್ ಸಲುವಾಗಿನ ಈ ಕ್ಯಾಟಗರಿ. ನಮ್ಮ ಮೈಂಡ್ ಒಂದ್ ಸೈಡ್ ಸೇವಿಂಗ್ಸ್ ಒಳಗ್ ಬ್ಯುಸಿ ಇದ್ರೆ ಇನ್ನೊಂದ್ ಸೈಡ್ ನಾ ಯಾವಾಗ ಖರ್ಚು ಮಾಡ್ತೇನೋ ಅಂತ ಕಾಯ್ತಿರ್ತೈತಿ. ಅದಕ್ಕ ಯಾವಾಗ ಅವಕಾಶ ಸಿಕ್ಕರು ಖರ್ಚು ಮಾಡೇ ಬಿಡ್ತೈತಿ. ಹಿಂಗಾಗಿ ಈ ಕ್ಯಾಟಗರಿ ಬಹಳ ಇಂಪಾರ್ಟೆಂಟ್. ಇನ್ನು ಉಳಿದಿದ್ದ ಲಾಸ್ಟ್ ಅದರ್ ಎಕ್ಸ್ಪೆನ್ಸಸ್, ಬೇರೆ ಎಲ್ಲಾ ಖರ್ಚುಗಳು. ಉಳಿದ ಅರವತ್ತು ಪರ್ಸೆಂಟ್ ರೊಕ್ಕ ಏನೈತಲ್ಲ ಅದನ್ನ ನೀವು ನಿಮ್ಮ ಬಾಕಿ ಉಳಿದ ಮನಿ ಖರ್ಚಿಗೆ ಯೂಸ್ ಮಾಡ್ಬೇಕು. ಎಲ್ಲಾ ಖರ್ಚು ಮ್ಯಾನೇಜ್ ಮಾಡಿ ಏನಾರ ರೊಕ್ಕ ಉಳಿದು ಅಂದ್ರ ಅದನ್ನ ಬೇರೆ ಕ್ಯಾಟಗರಿಗೆ ಹಾಕ್ರಿ. ನೀವು ಬರೇ ಅರವತ್ತು ಪರ್ಸೆಂಟ್ ಆಫ್ your income ಹೆಂಗ್ ಮನಿ ಖರ್ಚು ನಡೆಸೋದು ಅಂತ ವಿಚಾರ ಮಾಡಾಕತ್ತಿದ್ರೆ ಈ ಮೊದಲ ಒಂದ್ ವಿಡಿಯೋ ಮಾಡೇನಿ, ಸ್ಯಾಲ್ರಿಯಿಂದ ರೊಕ್ಕ ಹೆಂಗ್ ಉಳಿಸೋದು ಅಂತ, ಅದನ್ನ ನೋಡ್ರಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ನಾ ನಿಮಗ ಮತ್ತ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ವಿಡಿಯೋ ಹೆಂಗ ಅನಸ್ತು ಅನ್ನೋದನ್ನ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ. ನಮಸ್ಕಾರ.